ಕಾಡ್ತಾ ಇರುವಂಥ ಸಮಸ್ಯೆ ಅಂತಂದರೆ lipoma. What is lipoma?
Definite reason ಏನು ಇಲ್ಲದೆ ಫ್ಯಾಟ್ ಸೆಲ್ಸ್ ಒಂದು ಜಾಗದ ಇಕ್ಕಟ್ಟಾಗ್ಬಿಟ್ಟು ಅವು ಗಂಟುಗಳ ಥರ ತೋರ್ಸ್ ತೋರ್ಪಡ್ಕೊಳ್ಳುತ್ತದೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ಅದು slowly it will gather new cells, it will gather volume. Cancer ಗಂಟ, ಅದರಿಂದ ಮುಂದೆ ಏನಾದರೂ ಕ್ಯಾನ್ಸರ್ ಆಗಿಬಿಡುತ್ತಾ, ಅದರಿಂದ ತೊಂದರೆನಾ, ಅದನ್ನ ಆಪ್ರೇಷನ್ ಮಾಡಬೇಕಾ? ಫೈಬ್ರೋಲೈಪೋಮಾ ಅಂತ ಇರ್ತದೆ, ಅದು ಸ್ವಲ್ಪ stiffness particularly around some joint ಎಲ್ಲ ಇದ್ದರೆ ಸ್ವಲ್ಪ ತೊಂದರೆ ಮಾಡ್ತವೆ. ಕೆಲವು ನರ್ವ್ ಸೆಲ್ಸು ಇನ್ಕ್ಲೂಡ್ ಆಗಿಬಿಡ್ತದೆ, ನ್ಯೂರೋಲೈಪೋಮಾ ಅಂತ ಹೇಳ್ತೀವಿ, ಅದು ಪೇನ್ಫುಲ್ ಇರ್ತವೆ ಕೆಲವು ಸಲ. ಯಾವುದು ಅಲ್ಟ್ರಾಸೌಂಡ್ treatment ಮಾಡ್ತೀವಿ, ಲೇಸರ್ treatment ಮಾಡ್ತೀವಿ ಅಂದರೆ ಅದರಿಂದ ಅದು ಕರಗಲ್ಲ.
ದೇಹದ ಯಾವುದೇ ಭಾಗದಲ್ಲಿ ಅದು ಮಲ್ಟಿಪಲ್ ಆಗಿ ಕಾಣಿಸ್ಕೊಂಡ್ರು it's an out patient treatment.
ನಾವು ಮಲ್ಟಿಪಲ್ ಇದ್ರೆ ಆಪರೇಟೇ ಮಾಡೋಕೆ ಹೋಗಲ್ಲ. ಎಷ್ಟು ಅಂತ ಲೈಪೋ ಸಾರ್ಕೋಮಾ ಅಂತ ಆಗ್ಬೋದು. ಕ್ರಿಕೆಟ್ ಬಾಲ್ಗಿಂತ ದೊಡ್ಡದಿರುವಷ್ಟು ದೊಡ್ಡ ಲೈಪೋಮಾಗಳು ಆಪರೇಟ್ ಮಾಡಿದ್ವಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಆರೋಗ್ಯದ ಕತೆ doctor ನಾಗರಾಜ್ ಜೊತೆ ಈ ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು doctor ನಾಗರಾಜ್ ಪುಟ್ಟಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ಸ್ವಾಗತ ನಮ್ಮ ಈ ಸಂಚಿಕೆಗೆ.
ನಮಸ್ತೆ.
ಬಹಳ ವಿಶೇಷವಾಗಿ ವಿಶದವಾಗಿ ನೀವು ಥೈರಾಯ್ಡ್ ಬಗ್ಗೆ ಹಾಗೆಯೇ ವೆರಿಕೋಸ್ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಹೇಳ್ಕೊಟ್ರಿ. ಇವತ್ತಿನ ಒಂದು ಅಥವಾ ವಯಸ್ಸಾದವರಾಗಲಿ ಅಥವಾ ಯಾರಿಗೇ ಆಗಲಿ ಕಾಡ್ತಾ ಇರುವಂಥ ಸಮಸ್ಯೆ ಅಂತಂದರೆ ಲಿಪೋಮಾ. What is lipoma?
ನಮ್ಮ ಚರ್ಮದ ಕೆಳಗಡೆ ಅಥವಾ ಆಲ್ಮೋಸ್ಟ್ ಎಲ್ಲ ಕಡೆನೂ ಒಂದು ಫ್ಯಾಟ್ ಲೇಯರ್ ಇರುತ್ತೆ. ಕೈಯಲ್ಲಿ ಎರಡು ಮಿಲಿಮೀಟರ್ ಇರ್ಬೋದು, ಹೊಟ್ಟೆ ಭಾಗದಲ್ಲಿ ಐದು, ಹತ್ತು, ಹದಿನೈದು ಮಿಲಿಮೀಟರ್ ಇರ್ಬೋದು, depending on the dimension of the individual. ಅದು ಯೂನಿಫಾರ್ಮಾಗೆ ಡಿಸ್ಟ್ರಿಬ್ಯೂಟ್ ಆಗಿರುವಾಗ ಅದು ಫ್ಯಾಟ್ ಅಂತ ಅಂತೀವಿ ನಾವು.
Okay, ಹಾಂ ಹಾಂ.
ಈಗ ಕೆಲವು ಕಡೆ ಕಾಂಗ್ರಿಗೇಟೆಡ್ ಅಂದರೆ ಸಾಲಿಡ್ ಆಗಿಬಿಟ್ಟು ಒಂದೊಂದೇ ಜಾಗದಲ್ಲಿ ಫ್ಯಾಟ್ ಸೆಲ್ಸು ಅಗ್ರಿಗೇಟ್ ಆಗಿಬಿಡುತ್ತೆ. That is called lipoma. ಅದು ಸಿಂಪಲ್ ಅಷ್ಟೇ ಅದು. ಬಟ್ ಪ್ರಾಬ್ಲಮ್ ಏನು ಅಂದರೆ ಅದು slowly it will gather new cells, it will gather volume. ಈಗ ಎಲ್ಲೋ ಎಲ್ಲೋ ಗಂಟು ಆಗಿರುತ್ತೆ, ಸಣ್ಣದಾಗಿರುತ್ತೆ, ಸಮ ಕ್ರಮೇಣವಾಗಿ ದೊಡ್ಡ ದೊಡ್ಡದಾಗಿ ಆಗ್ತಾ ಆಗ್ತಾ ಕಾಸ್ಮೆಟಿಕ್ ರೀಸನಿಂದ ಅಷ್ಟೇ ತೊಂದರೆ ಮಾಡ್ತದೆ. ಸಾಮಾನ್ಯವಾಗಿ ಅದರಿಂದ ಏನು ಕಷ್ಟನೂ ಆಗಲ್ಲ. ಕೆಲವರಿಗೆ ಸಿಂಗಲ್ ಸಾಲಿಟರಿ ಲೈಪೋಮಾ ಇರ್ತವೆ, ಕೆಲವರಿಗೆ ಮಲ್ಟಿಪಲ್ ಲೈಪೋಮಾಸ್ ಇರ್ತವೆ. ಮಲ್ಟಿಪಲ್ ಅಂದರೆ ದೇಹದ ಎಷ್ಟೊಂದು ಭಾಗದಲ್ಲಿ, ಹೊಟ್ಟೆ ಮೇಲ್ಗಡೆ ಇರ್ತದೆ, ಕಾಲುಗಳಲ್ಲಿ, ಕೈಗಳಲ್ಲಿ ಎಷ್ಟೊಂದು ಜಾಗದಲ್ಲಿ ಲೈಪೋಮಾಗಳು ಇರ್ತವೆ. ಈಗ ಇದು ಕ್ಯಾನ್ಸರ್ ಗಂಟ, ಅದರಿಂದ ಮುಂದೆ ಏನಾದರೂ ಕ್ಯಾನ್ಸರ್ ಆಗಿಬಿಡುತ್ತಾ, ಅದರಿಂದ ತೊಂದರೆನಾ, ಅದನ್ನ ಆಪ್ರೇಷನ್ ಮಾಡಬೇಕಾ? ನನಗೆ ಎಷ್ಟೋ ಪೇಷಂಟ್ಸ್ಗಳು ಬರ್ತಾರೆ, ಆ ಪೇಷಂಟ್ಗಳಿಗೆ ನಾನು ಡಿಸ್ಕರೇಜ್ ಮಾಡಿಬಿಡ್ತೀನಿ, ಇದರಿಂದ ಏನು ತೊಂದರೆ ಆಗಲ್ಲ, if you want to live with that you can ಆರಾಮ್ಸೆ ಲೀವ್, ಏನು ತೊಂದರೆ ಇಲ್ಲ. But only thing is cosmetic disfigurement ಅಂತ ಅಂದ್ಬಿಟ್ಟು ಅಷ್ಟೇ, ನೋಡೋಕೆ ಅಸಹ್ಯ ಕಾಣುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ ಆಪ್ರೇಟ್ ಮಾಡಬೇಕು. ಕೆಲವು ಇವಾಗ ಲೈಪೋಮ ಬರೀ ಫ್ಯಾಟ್ ಸೆಲ್ಸೇ ಇದ್ದರೆ ಏನು ಕಷ್ಟ ಇರಲ್ಲ. ಕೆಲವು ಸಲ ಫೈಬ್ರೋಲೈಪೋಮಾ ಅಂತ ಇರ್ತದೆ, ಅದು ಸ್ವಲ್ಪ stiffness particularly around some joint ಎಲ್ಲ ಇದ್ದರೆ ಸ್ವಲ್ಪ ತೊಂದರೆ ಮಾಡ್ತವೆ. ಕೆಲವು ನರ್ವ್ ಸೆಲ್ಸು ಇನ್ಕ್ಲೂಡ್ ಆಗಿಬಿಡ್ತದೆ, ನ್ಯೂರೋಲೈಪೋಮಾ ಅಂತ ಹೇಳ್ತೀವಿ, ಅದು ಪೇನ್ಫುಲ್ ಇರ್ತವೆ ಕೆಲವು ಸಲ. ಅದಕ್ಕೆ if multiple lipomas are there and if they have Neurological elements inside that. ಅದು ಒಂದು ಅಡಿಪೋಸಾ ಡೋಲೋರೋಸಾ ಅಂತ ಒಂದು ಕಂಡೀಷನ್. ಅದು ಅಡಿಪೋಸ್ ಟಿಶ್ಯೂ ಅಂದರೆ ಫ್ಯಾಟ್ ಟಿಶ್ಯೂ ಅಂತ, ಅದು ಡೋಲೋರೋಸಾ ಅಂದರೆ ಪೇನ್ಫುಲ್ ಫ್ಯಾಟ್ ಟಿಶ್ಯೂ. ಈಗ ಮೈಯಲ್ಲಿ ಎಲ್ಲೋ ಒಂದು ಕಡೆ ಗಂಟುಗಳಿರ್ತವೆ, ಮುಟ್ಟಿದ್ರೆ ನೋವಾಗುತ್ತೆ, ಇನ್ನೊಂದಾಗುತ್ತೆ, ಈ ಥರದ್ದು ಒಂದು ಕಿರಿಕಿರಿ ಆಗ್ಬೋದು. ಅದು ಬಿಟ್ಟರೆ ಬೇರೆ ಯಾವುದು ದೊಡ್ಡ ಪ್ರಮಾದ ಏನೂ ಇರಲ್ಲ. ಕೆಲವರಿಗೆ ಕತ್ತಿಂದ್ಗಡೆ ಒಂದು ದೊಡ್ಡ ಗಂಟಾಗುತ್ತೆ, ನೇ ನೇಪ್ ಆಫ್ the neck ಅಂತ ಹೇಳ್ತೀವಿ. ಆ ಜಾಗದಲ್ಲಿ ಸ್ಮಾಲ್ ಆಗಿದ್ದಿದ್ದು ದೊಡ್ಡ ದೊಡ್ಡದಾಗಿ ಆಗ್ಬಿಡ್ತದೆ. ಕೆಲವರು ಈಗ ನಾನು ನೋಡಿರೋ ಪೇಷಂಟ್ಸ್ಗಳಲ್ಲಿ ಅದು ಬಂದ ಮೇಲೆ ಇವ್ರಿಗೆ ಅದೃಷ್ಟ ಬಂತು, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಆಗ್ತಾಯಿದೆ, ಏನು ಬಿಸ್ನೆಸ್ ಎನ್ಹಾನ್ಸ್ ಆಯಿತು, ಮಗಳಿಗೆ ಮದುವೆ ಆಯಿತು, ಇನ್ನೊಂದಾಯಿತು ಅಂತಾರಲ್ಲ. ಸೊ they carry it. ಏಕೆಂದರೆ ಅದೇನು ತೊಂದರೆ ಮಾಡ್ತಿಲ್ಲದೆ ಇರೋದ್ರಿಂದ you can continue to manage that. ಯಾವಾಗಾದರೂ ನಿಮಗೆ ನೋಡೋಕ್ಕೆ ಅಸಹ್ಯ ಕಾಣ್ತಾ ಇದೆ, ಅದಕ್ಕೆ ಸಲುವಾಗಿ ಅದಕ್ಕೆ ಆಪ್ರೇಟ್ ಮಾಡಬೇಕು, treatment ಮಾಡಬೇಕು. ಬಿಟ್ಟರೆ I don't see any definite reason for lipoma to be removed. ಇವಾಗ ಜನಗಳು ಗಂಟಾಗ್ಬಿಟ್ಟಿದೆ ಅಂದರೆ ಗಾಬರಿಯಿಂದ ಡಾಕ್ಟರ್ಗಳ ಹತ್ರ ಹೋಗ್ತಾರೆ. ಸೊ ಅದು ಅವ್ರಿಗೆ ಒಂದು ಅಂದಾಜಿರಬೇಕು. Once it is diagnosed as lipoma, they should feel okay, secured, ಏ ಇದೇನಂತ ದೊಡ್ಡ ಕಾಯಿಲೆ ಇಲ್ಲ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಅವರು ಬದುಕ್ಬೋದು. ಇದು ಏನು ಮೆಡಿಕಲ್ treatment ಅಂತ ಇದಕ್ಕೇನೂ ಇಲ್ಲ. ಯಾವುದು ಅಲ್ಟ್ರಾಸೌಂಡ್ treatment ಮಾಡ್ತೀವಿ, ಲೇಸರ್ treatment ಮಾಡ್ತೀವಿ ಅಂದರೆ ಅದರಿಂದ ಅದು ಕರಗಲ್ಲ. ಟ್ರೀಟೆಡ್ ಫುಲ್ಲಿ ಅಂದರೆ ಸರ್ಜಿಕಲ್ treatment. ಬಟ್ ಅದು ಬಿಟ್ಟರೆ ಬೇರೆ ಏನು ಮಾಡೋದು ಏನಿರಲ್ಲ. ಮೋಸ್ಟ್ ಆಫ್ the times ಅದು ಲೋಕಲ್ ಅನಸೀಷಿಯಾದಲ್ಲಿ ಔಟ್ ಪೇಷಂಟಲ್ಲಿ ಮಾಡುವಂಥದ್ದು, ಭಾಳ ಕಡಿಮೆ ಖರ್ಚಲ್ಲಿ ಆಗುವಂಥದ್ದು. ಸೊ ಏನೋ ಅಡ್ವಾಂಟೇಜ್ ತಗೊಂಡು ಪೇಷಂಟ್ದು ಇಲ್ಲ ಇಲ್ಲ ಇದು ದೊಡ್ಡ ಸಮಸ್ಯೆ, ನಾವು ಮೇಜರ್ ಸರ್ಜರಿ ಮಾಡಿಬಿಡ್ತೀವಿ ಅಂತ ಹೇಳಬೇಕು ಅನ್ನುವಂಥ ದೊಡ್ಡ ಕಾಯಿಲೆ ಏನೂ ಅಲ್ಲ.
ದೇಹದ ಯಾವುದೇ ಭಾಗದಲ್ಲಿ ಅದು ಮಲ್ಟಿಪಲ್ ಆಗಿ ಕಾಣಿಸ್ಕೊಂಡ್ರು it's an out patient treatment.
ನಾವು ಮಲ್ಟಿಪಲ್ ಇದ್ದರೆ ಆಪ್ರೇಟೇ ಮಾಡೋಕ್ಕೆ ಹೋಗಲ್ಲ. ಎಷ್ಟು ಒಂದು ತೆಗಿಯೋದು, ಒಂದೇ ಇದ್ದರೆ ತೆಗಿಬೋದು.
ಅದೇ ಕೇಳಿ. ಹಾಂ ಹಾಂ
ಈಗ ನೂರಾರು ಇದ್ದರೆ ನೂರಾರನ್ನು ತೆಗಿಬೇಕು ಅಂತ ಇಲ್ಲ, ಅದೇ ಹೇಳ್ತಿರೋದು.
the man can live with that.
Yes, without any doubt.
Okay.
Normal life, normal living, ಏನು ತೊಂದರೆ ಇರೋಲ್ಲ. ನಮ್ಮ ನಿಮ್ಮಂಗೆ ಏನು ಕೆಲಸ ಮಾಡ್ತೀವೋ ಅದೆಲ್ಲ ಕೆಲಸ ಅವಶ್ಯಕತೆ ಇದ್ದರೆ ಮಾತ್ರ treatment ಬೇಕು, ಇಲ್ಲದೇ ಏನು treatment ಬೇಡ.
Pain ಇದ್ದರೆ ಮಾತ್ರ you treat them. Okay okay. ಯಾತ ಏನು ಕಾರಣ? ಕೊಬ್ಬಿನಂಶ ಜಾಸ್ತಿ ಇದ್ದರೆ ಮಾತ್ರ, ಕೊಲೆಸ್ಟ್ರಾಲ್ ಸಮಥಿಂಗ್ ಲೈಕ್ that.
ಅದೇ ನಾನು ಹೇಳಿದ್ನಲ್ಲ, ಹಾಂ ಕೊ ಇಲ್ಲ ಇಲ್ಲ ಹಂಗಿಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ಅಂತ ಅಲ್ಲ, ಅದು ಡೆಫಿನೆಟ್ ರೀಸನ್ ಏನೂ ಇಲ್ಲದೆ ಫ್ಯಾಟ್ ಸೆಲ್ಸ್ ಒಂದು ಜಾಗದ ಇಕ್ಕಟ್ಟಾಗ್ಬಿಟ್ಟು ಅವು ಗಂಟುಗಳ ಥರ ತೋರ್ಸ್ ತೋರ್ಪಡ್ಕೊಳ್ಳುತ್ತದೆ. That is ಲೈಪೋಮ ಅಷ್ಟೇ. ಅದು ದೊಡ್ಡ ಏನು ಡಿಸಾರ್ಡರ್ ಏನಿಲ್ಲ. Very rare scenarios, one in one lakh ಅಂತ ಹೇಳೋದು ಲೈಪೋಸಾರ್ಕೋಮಾ ಅಂತ ಆಗ್ಬೋದು. ಬಟ್ ಅದು ಏನು ಈ ಲೈಪೋಮಾ ಇದ್ದಿದ್ದೇ ಲೈಪೋಸಾರ್ಕೋಮಾ ಆಗಬೇಕು ಅಂತ ಏನಿಲ್ಲ. ಲೈಪೋಸಾರ್ಕೋಮಾ ಅಂದರೆ ಅದು ಒಂದು ಸಾಫ್ಟ್ ಟಿಶ್ಯೂ ಕ್ಯಾನ್ಸರು, ತಂತಾನಾಗೆ ಹೊಸ ಸೆಲ್ಸ್ ಶುರುವಾಗಿ ಸಾರ್ಕೋಮಾಗಳಾಗ್ಬೋದು.
ಯಾವ ವಯೋಮಾನದಲ್ಲಿ ಬಹುಶಃ ಇದು
ಇದು ಸಾಮಾನ್ಯವಾಗಿ ಯಂಗ್ ಅಡಲ್ಟ್ಸಲ್ಲಿ ಬರ್ತದೆ, ಮಿಡ್ಲ್ ಏಜ್ಡಲ್ಲಿ. ಅದು ಲೈಪೋಮಾಗಳು ಹಂಗೆ ಬಿಟ್ಟಿರ್ತೀವಿ ನಾವು, ಏನು ಅದನ್ನು ಟ್ರೀಟ್ ಮಾಡಲ್ಲ ಅಂತಂದಾಗ they can get carry to older age also.
ಎಷ್ಟು ಗಾತ್ರ ತನಕ ಆಗಬಹುದು ಇದು?
ಇದೆ ಇದೆ ನಾವು ಆಪ್ರೇಟ್ ಮಾಡಿರೋದು ಒಂದು ಕ್ರಿಕೆಟ್ ಬಾಲ್ಗಿಂತ ದೊಡ್ಡದಿರುವಷ್ಟು ದೊಡ್ಡ ಲೈಪೋಮಗಳು ಆಪ್ರೇಟ್ ಮಾಡಿದ್ವಿ ಸುಲಭವಾಗಿ. ಏನು ಅಬ್ಡಾಮಿನಲ್ ವಾಲ್ ಒಳಗಡೆ ಅಂದರೆ ಕ್ಯಾವಿಟಿ ಒಳಗಡೆ ದೊಡ್ಡ ದೊಡ್ಡ ಲೈಪೋಮಗಳು, ಇಷ್ಟಿಷ್ಟು ದೊಡ್ಡ ದೊಡ್ಡ ಲೈಪೋಮಗಳೆಲ್ಲ ತೆಗೆದಿದ್ದೀವಿ. ಸಾರ್ಕೋಮಾಸ್ ಅಂತಂದರೆ ವೆರಿ ಬಿಗ್ ಒನ್ಸ್, ಒಂದು ಫುಟ್ಬಾಲ್ ಅಷ್ಟು ದೊಡ್ಡ ದೊಡ್ಡ ಲೈಪೋಮಗಳು ತಕ್ಕೊಂಡಿದ್ದೀವಿ.
ಜೆಂಡರ್ ಬಯಾಸ್ಡ್ ಯಾವುದು ಇಬ್ಬರು?
ಏನು ಅಂಥದ್ದೇನಿರಲ್ಲ, ಸ್ವಲ್ಪ ಪ್ರಿವಿಲೆನ್ಸ್ ಗಂಡು ಮಕ್ಕಳುಗಳಲ್ಲಿ ಹೆಚ್ಚಿಗೆ ಇರ್ಬೋದು. But no, I don't feel any big no difference in gender activities.
ಇದು ನಾನು ಬೇಸಿಕಲಿ ಹೇಳ್ಬೇಕಾಗಿತ್ತು. ಎಷ್ಟೋ ಜನ ಸಾಮಾನ್ಯರು ಏನು ಅಂದರೆ ಲೈಪೋಮ ಅಂದರೆ ಏನೋ ದೊಡ್ಡ ಕಾಯಿಲೆ ಅಂತ ಅಂದ್ಕೊಂಡಿರ್ತಾರೆ. ಅಂಥದ್ದೇನೂ ಅಲ್ಲ, ಆರಾಮಾಗಿ ಇದ್ರ ಬಗ್ಗೆ ನೀವು ಮ್ಯಾನೇಜ್ ಮಾಡ್ಬೋದು ಅಂತ ಒಂದು ಮೆಸೇಜ್ ಕೊಡೋಕ್ಕೆ.
If a person is a diabetic, ಈ ಥರ ಎಲ್ಲ ಇದ್ದಾಗ ಅವ್ರಿಗೆ ಅದಕ್ಕೇನು ತೊಂದರೆ ಆಗೋದಿಲ್ವಾ?
ಏನೂ ತೊಂದರೆ ಆಗಲ್ಲ.
ಸಕ್ಕರೆ ಕಾಯಿಲೆ ಇರೋರು ಆ ಥರ.
ಇಲ್ಲ ಇಲ್ಲ.
ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಯಾವುದೇ ಸಣ್ಣ ಅನಾರೋಗ್ಯ ಆದರೂ ಕೂಡ ದಯವಿಟ್ಟು ವೈದ್ಯರನ್ನು ಕಂಡು ಸಮಾಲೋಚನೆ ನಡೆಸಿ, ಅವರು ಹೇಳಿದಂತೆ ನಡೆಯಿರಿ.